Hello friends, welcome to my channel SR APOORVA VLOG. ಬನ್ನಿ, ಇವತ್ತು ನಾವು 6ನೇ ತರಗತಿಯಾದಂತಹ ಗದ್ಯ ಯಾಣ ಕುರಿತೊಂದು ಪತ್ರ ಇದರ ಒಂದು ಪರಿಚಯವನ್ನು ಮತ್ತು ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲಿಗೆ ಪದಗಳ ಅರ್ಥ: ಸಂದೇಶ, ಸುದ್ದಿ, ವಿನಿಮಯ, ಒಂದಕ್ಕೆ ಬದಲಾಗಿ ಮತ್ತೊಂದನ್ನು ಕೊಡುವಿಕೆ ಅಥವಾ ಅದಲು ಬದಲು ಮಾಡಿಕೊಳ್ಳುವಂಥ ಅರ್ಥ. ಚೂಟಿ ಅಂದರೆ ಚುರುಕು, ಲವಲವಿಕೆ. ವಿಶೇಷ, ಪ್ರತ್ಯೇಕವಾದ, ವಿಶಿಷ್ಟವಾದ. ಗಗನಚುಂಬಿ, ಆಕಾಶವನ್ನು ಮುಟ್ಟುವಂತಹದ್ದು, ಬಹಳ ಎತ್ತರವಾದದ್ದು. ಹೆಬ್ಬಂಡೆ, ದೊಡ್ಡದಾದ ಕಲ್ಲು. ಇಕ್ಕಟ್ಟು, ಸಂದಿಗ್ಧ, ಕಿರಿದಾದ. ಶಿಖರ, ಮರ, ಬೆಟ್ಟಗಳ ತುದಿ, ದೇವಾಲಯಗಳ ಗೋಪುರ. ಉತ್ಪತ್ತಿ, ಸೃಷ್ಟಿ, ಉಂಟಾದ್ದು, ಹುಟ್ಟು. ಸೂಕ್ತವಾದದ್ದನ್ನು ಬಿಟ್ಟ ಸ್ಥಳದಲ್ಲಿ ತುಂಬಿರಿ ಅಂತ ಇದೆ. ಅದೊಂದು ಭಾನುವಾರ ಎಲ್ಲರೂ ರಾಜುವಿನ ಮನೆಗೆ ಬಂದರು. ಇಮೇಲ್ ತೆರೆಯಲು ಡ್ಯಾಶ್ ಸಂಕೇತದ ಅಗತ್ಯವಿದೆ, ಗುಪ್ತ ಸಂಕೇತದ ಅಗತ್ಯವಿದೆ. ವಿಶೇಷ ಪತ್ರ ತಯಾರಿಸಲು ಹೇಳಿದ್ದು ಡ್ಯಾಶ್ ಮೇಡಮ್, ಪದ್ಮಿನಿ ಮೇಡಮ್. ಇನ್ನು ನಾಲ್ಕನೇದು, ಯಾಣದ ಕುರಿತಾಗಿ ಒಂದು ಡ್ಯಾಶ್ ಕಥೆ ಇದೆ, ದಂತಕಥೆ ಇದೆ. ಐದನೇದು, ಯಾಣದ ಚಿತ್ರಗಳನ್ನು ಅದರ ವಿವರಗಳನ್ನು ಡ್ಯಾಶ್ ಓದಿದರು, ರಾಗಿಣಿ ಮತ್ತು ಜೆನಿಫರ್. ಗುಂಪಿಗೆ ಸೇರದ ಪದ: ಕಾಗದ, ಪತ್ರ, ದೂರವಾಣಿ, ಓಲೆ, ದೂರವಾಣಿ. ಹೆಬ್ಬಂಡೆ, ಹಿರಿದು ಬಂಡೆ, ಕಿರಿದು ಬಂಡೆ, ದೊಡ್ಡ ಬಂಡೆ, ಕಿರಿದು ಬಂಡೆ. ಇನ್ನು ಮೂರನೇದು, ಸಂತೋಷ, ದುಃಖ, ಆನಂದ, ಸಂತಸ, ದುಃಖ. ಸಂಪತ್ತು, ಆಪತ್ತು, ಧನ, ಐಶ್ವರ್ಯ, ಆಪತ್ತು. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ರಾಜುವಿನ ಮನೆಗೆ ಯಾರು ಯಾರು ಬಂದರು? ರಾಜುವಿನ ಮನೆಗೆ ಸಲೀಂ, ರಾಗಿಣಿ, ಜೆನಿಫರ್ ಹಾಗೂ ಶಂಕರ್ ಬಂದರು. ಈ ಅಂಚೆ ಎಂದರೇನು? ಈ ಅಂಚೆ ಎಂದರೆ, ಇ ಅಂದರೆ ಇಂಗ್ಲೀಷಿನಲ್ಲಿ ಎಲೆಕ್ಟ್ರಾನಿಕ್, ಮೇಲ್ ಅಂದರೆ ಅಂಚೆ ಎಂದರ್ಥ. ಹಾಗಾಗಿ ಎಲೆಕ್ಟ್ರಾನಿಕ್ ಮೇಲನ್ನು ಈ ಅಂಚೆ ಎನ್ನುತ್ತಾರೆ. ಯಾಣದ ಯಾವ ಶಿಖರ ಉಕ್ಕಿನ ಕೋಟೆಯಂತಿದೆ? ಭೈರವೇಶ್ವರ ಶಿಖರ ಉಕ್ಕಿನ ಕೋಟೆಯಂತಿದೆ. ಯಾಣದ ಕಲ್ಲು ಯಾವುದರಿಂದ ಉತ್ಪತ್ತಿಯಾಗಿದೆ? ಯಾಣದ ಕಲ್ಲು ಭೂಗರ್ಭಶಾಸ್ತ್ರದ ಸಂಶೋಧನೆಯ ಪ್ರಕಾರ ಅತಿ ಹೆಚ್ಚು ಖನಿಜ ಸಂಪತ್ತಿನಿಂದ ಮತ್ತು ಸುಣ್ಣದ ಕಲ್ಲಿನಿಂದ ಉತ್ಪತ್ತಿಯಾಗಿದೆ. ಯಾಣದಲ್ಲಿ ಯಾವ ದೇವರ ಉತ್ಸವ ನಡೆಯುತ್ತದೆ? ಯಾಣದಲ್ಲಿ ಶಿವರಾತ್ರಿಯ ದಿನ ಭೈರವೇಶ್ವರ ಸ್ವಾಮಿಯ ಉತ್ಸವ ನಡೆಯುತ್ತದೆ. ಇನ್ನು 2-3 ವಾಕ್ಯದಲ್ಲಿ, ಸುಂದರ್ ಗುಪ್ತ ಸಂಕೇತವನ್ನು ರಾಜುವಿಗೆ ಮಾತ್ರ ಏಕೆ ಹೇಳಿದ? ಒಬ್ಬರ ಗುಪ್ತ ಸಂಕೇತ ಇನ್ನೊಬ್ಬರಿಗೆ ಗೊತ್ತಾಗಬಾರದು. ಗೊತ್ತಾದರೆ ಯಾರು ಬೇಕಾದರೂ ಪತ್ರ ಓದಬಹುದಲ್ವೇ? ಬೇರೆಯವರ ಪತ್ರ ನಾವು ಓದಬಾರದು. ಅದಕ್ಕಾಗಿ ಗುಪ್ತ ಸಂಕೇತ ಸುಂದರ್ ರಾಜುವಿಗೆ ಮಾತ್ರ ಹೇಳಿದ. ಯಾಣದ ಕುರಿತಾಗಿ ಇರುವ ಒಂದು ದಂತಕಥೆಯನ್ನು ಬರೆಯಿರಿ. ಪುರಾಣ ಕಾಲದಲ್ಲಿ ಯಾಣದಲ್ಲಿ ಭಸ್ಮಾಸುರನೆಂಬ ರಾಕ್ಷಸ ವಾಸವಾಗಿದ್ದ. ಈತನ ಉಪಟಳ ಸಹಿಸಲು ಅಸಾಧ್ಯವಾದಾಗ ಶಿವನು ಆತನನ್ನು ಸುಟ್ಟು ಬೂದಿ ಮಾಡಿದ. ಈ ಬೂದಿಯಿಂದ ದೊಡ್ಡದಾದ ಶಿಖರ ಬೆಳೆಯಿತು ಎಂಬುದೇ ಆ ದಂತಕಥೆ. ಯಾವ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತವೆ? ಕಾಡಿನ ದಾರಿಯಲ್ಲಿ ಸಾಗುವಾಗ ಮೋಹಿನಿ ಶಿಖರ ಎದುರಾಗುತ್ತದೆ. ಇದು ಸುಮಾರು 200 ಅಡಿ ಎತ್ತರವಿದೆ. ಈ ಶಿಖರವನ್ನು ನೋಡುತ್ತಾ ಮುಂದುವರೆದರೆ ಮೈ ರೋಮಾಂಚನಗೊಳಿಸುವ 390 ಅಡಿ ಎತ್ತರದ ಭೈರವೇಶ್ವರ ಶಿಖರ ಕಾಣುತ್ತದೆ. ಈ ಶಿಖರ ಕಪ್ಪು ಕಲ್ಲಿನ ಉಕ್ಕಿನ ಕೋಟೆಯಂತಿದೆ. ಪ್ರಕೃತಿ ಮಾತೆಯೇ ಶಿಲ್ಪಿಯ ರೂಪ ತಾಳಿ ಇಲ್ಲಿನ ಆಕೃತಿಗಳನ್ನು ಕೆತ್ತಿದ್ದಳೆ ಎಂಬುವಷ್ಟರ ಮಟ್ಟಿಗೆ ಆ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತಿದೆ. ಇನ್ನು ಸಂಧಿ ಬಿಡಿಸಿ ಸಂಧಿಯನ್ನು ಹೆಸರಿಸಿ. ಭಸ್ಮಾಸುರ, ಭಸ್ಮ ಪ್ಲಸ್ ಅಸುರ ಭಸ್ಮಾಸುರ, ಇದು ಸವರ್ಣ ದೀರ್ಘ ಸಂಧಿ. ಭೈರವೇಶ್ವರ, ಭೈರ ಪ್ಲಸ್ ಈಶ್ವರ ಗುಣಸಂಧಿ. ಏಕ ಪ್ಲಸ್ ಏಕ ಏಕೈಕ ವೃದ್ಧಿ ಸಂಧಿ. ಇತಿ ಪ್ಲಸ್ ಆದಿ ಇತ್ಯಾದಿ ಎಣ್ಸಂಧಿ. ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ, ಇದು ಗುಣಸಂಧಿ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನನ್ನ ಈ ವಿಡಿಯೋಸ್ಗಳೆಲ್ಲ ಇಷ್ಟ ಆಗ್ತಾಯಿದ್ರೆ ಸೊ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಓಕೆನಾ? Thank you for watching this video. Thank you so much friends. Like and subscribe ಮಾಡೋದನ್ನು.